Hi hello good morning, welcome back to my YouTube channel. ಇವತ್ತು ಸ್ಯಾಟರ್ಡೇ ವ್ಲಾಗ್ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಸ್ಪೆಷಲ್ ಅಂದರೆ, ನಿನ್ನೆ ನಮ್ಮ ವಿಡಿಯೋ ಬಿ ಟಿ ವಿಲಿ ವೈರಲ್ ಆಗಿದೆ, ಶೆಡ್ಡಿಗೆ ಹೋಗೋಣ ಬಾ ಅನ್ನೋ ಇದರಲ್ಲಿ. ನಮ್ಮದು ನಾವು ಫ್ಯಾಮಿಲಿ ಮಾಡಿದ್ವಿ, ಅಂದರೆ ನಮ್ಮ ಯಜಮಾನ್ರು, ನಾನು, ನನ್ನ ಮಗಳು ಮೂರು ಜನ ಮಾಡಿದ್ವಿ. ಅದು ವಿಡಿಯೋ ವೈರಲ್ ಆಗಿದೆ. ಬಟ್ ನನಗೆ ಗೊತ್ತಿರಲಿಲ್ಲ. ನಮ್ಮ ಫ್ರೆಂಡು ಅಂದರೆ ರಿಲೇಷನಲ್ಲಿ ಒಬ್ಬರು ನಿಮ್ಮದು ರೀಲ್ಸ್ ವೈರಲ್ ಆಗಿದೆ ನೋಡಿ ಅಂತ ವಾಟ್ಸಪ್ಪಲ್ಲಿ ಕಳಿಸಿದ್ರು. ಸೊ ಆ ಲಿಂಕ್ ಅದನ್ನು ನಾನು ವಿಡಿಯೋ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿ ತೋರಿಸ್ತೀನಿ ಇದರಲ್ಲಿ ನೋಡಿ. ಬಟ್ ವಾಯ್ಸ್ ಓವರ್ ಕೊಡ್ತೀನಿ, ಅದನ್ನು ಹಾಗೆ ಹಾಕೋಕ್ಕಾಗಲ್ಲ, ಯಾಕಂದರೆ ಅದು ಸಾಂಗ್ ಇರೋದ್ರಿಂದ ಕಾಪಿರೈಟ್ಸ್ ಬರುತ್ತೆ. ಹಾಗಾಗಿ ನಮ್ಮ ಯಜಮಾನ್ರನ್ನ ಕೇಳೋಣ ಬನ್ನಿ, ಅಭಿಪ್ರಾಯ ಹೇಗಿದೆ ಅಂತ, ಅವ್ರಿಗೇನು ಅನ್ನಿಸ್ತು ಅಂತ. ರೀ ಹೇಳ್ರಿ, ನಿಮ್ಗೇನು ಅನ್ನಿಸ್ತು? ವೈರಲ್ ಆಗಿದ್ದೀರಲ್ಲ,
ಶೆಡ್ಡಿಗೆ ಹೋಗೋಣ ಬಾ ಅನಿಸ್ತಿದೆ.
ಶೆಡ್ಗೆ ಹೋಗೋಣ ಬಾ ಅನ್ನಿಸ್ತಾ ಇದೆಯಂತೆ ಅವ್ರಿಗೆ. ಅವ್ರು ಯಾವಾಗಲೂ ನನ್ಗೆ ಹೇಳೋರು ರೀಲ್ಸ್ ಮಾಡುವಾಗ ಟಾರ್ಚರ್ ಕೊಡ್ತೀಯಾ ನನಗೆ, ನಾನು ರೀಲ್ಸ್ ಮಾಡಲ್ಲ ಹಂಗೆ ಹಿಂಗೆ ಅಂತ. ನೋಡಿದ್ರ ನಾನು ಮಾಡಿಸಿದ್ದಕ್ಕೆ ಎಷ್ಟು ಚೆನ್ನಾಗಿ ವೈರಲ್ ಆಗಿದೆ. ನೀವು ನನಗೆ thank you ಹೇಳಬೇಕು. ಯಾವಾಗಲೂ ಕೋಪ ಮಾಡ್ಕೋತಾರೆ ಒಂದು ರೀಲ್ಸ್ ಮಾಡಿ ಬನ್ನಿ ಅಂದರೆ. ನೋಡ್ರಿ ಹೆಂಗಾಡ್ತಾರೆ ನಮ್ಮ ಮನೆಯವರು. ಇವತ್ತು ನಾನು ಮಾಡಿದ್ದಕ್ಕೆ ಅವ್ರನ್ನ ಫೇಮಸ್ ಮಾಡಿ ಇಟ್ಟಿದ್ದೀನಿ. ಸೊ ನೀವು ನೋಡಿ ಫ್ರೆಂಡ್ಸ್, ಆ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ. ನನಗಂತೂ ತುಂಬ ಖುಷಿ ಆಯಿತು. ಬಟ್ ಇನ್ನೊಂದು ಸ್ವಲ್ಪ ಲೆಂತಾಗಿ ಅವ್ರು ನಮ್ಮನ್ನೇ ಹೈಲೈಟ್ ಮಾಡಿದರೆ ಇನ್ನೂ ಖುಷಿ ಆಗ್ತಿತ್ತು. ಅವ್ರು ಸ್ವಲ್ಪ ಹೈಲೈಟ್ ಮಾಡಿದ್ದಾರೆ. It's okay, ಅಷ್ಟಾದರೂ ಬಂದಿದೆಯಲ್ಲ ಅಂತ ಖುಷಿ ಪಡಬೇಕು. ಅಷ್ಟು ಜನದ ರೀಲ್ಸಲ್ಲಿ ನಮ್ಮದು ಬಂದಿದೆಯಲ್ಲ ಅಂತ ಖುಷಿ ಆಯಿತು. ಸೊ thank you ನನಗೆ ವಿಡಿಯೋ ಲಿಂಕ್ನ ಕಳಿಸಿದ್ದೆ ಅವ್ರಿಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ, ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ಬೆಳಿಗ್ಗೆನೇ ಶಾವಿಗೆ ಭಾತ್ ಅಂದರೆ ಹ್ಞೂ ಶಾವಿಗೆ ಭಾತ್ ಅಂತಲೇ ಹೇಳ್ತಾರೆ ಅದಕ್ಕೆ. ಶಾವಿಗೆ ಭಾತ್ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ತರಕಾರಿ ಎಲ್ಲ ಕುಯ್ದು ಇಟ್ಕೊಂಡಿದ್ದೀನಿ, ಮಾಡಬೇಕು. ಸ್ಯಾಟರ್ಡೆ ಅಲ್ವಾ, ನನ್ನ ಮಗಳು ಟ್ವೆಲ್ ಓ ಕ್ಲಾಕ್ಗೆ ಬರ್ತಾಳೆ ಇವತ್ತು ಮನೆಗೆ. ಇವತ್ತು ಕನ್ನಡ ಟೆಸ್ಟ್ ಇದೆ, ಹೋಗಿದ್ದಾಳೆ, ಪ್ರಿಪೇರ್ ಮಾಡಿ ಕಳಿಸಿದ್ದೀನಿ. ನಾನು ಇವತ್ತು ಬೆಳಿಗ್ಗೆನೇ ವಾಕಿಂಗ್ ಎಲ್ಲ ಮಾಡ್ಕೊಂಡು ಬಂದೆ. ಸೊ ಇವಾಗ ನಿಮ್ಮ ಜೊತೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ವ್ಲಾಗ್ ಹೆಂಗೆ ಹೋಗುತ್ತೆ ನೋಡೋಣ. ಯಾರೆಲ್ಲ ನನ್ನ ವ್ಲಾಗ್ ನೋಡ್ತಾರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್, ಕೊನೆ ತನಕ ನೋಡಿ ಅಂತ ಕೇಳ್ಕೊಳ್ತೀನಿ.
ಸೊ ನೋಡ್ತಾ ಇರ್ಬೋದು ಇವಾಗ ಯಾವ ಥರ ಬಂದಿದೆ ಅಂತ ನಾವು ಮಾಡಿದ್ದ ರೀಲ್ಸು. ನಾನು, ನಮ್ಮ ಯಜಮಾನ್ರು, ನನ್ನ ಮಗಳು ಮೂರು ಜನ ಸೇರ್ಕೊಂಡು ಮಾಡಿದ್ದು ಹೀಗೆ. ಅದು ಅಷ್ಟು ಜನದ ವೀಡಿಯೋದಲ್ಲಿ ನಮ್ಮದು ತೊಗೊಂಡಿದ್ದಾರಲ್ವ, ತುಂಬಾ ಖುಷಿ ಆಯಿತು. ಸಣ್ಣ ಕ್ಲಿಪ್ಪಿಂಗ್ಸ್ ಆದ್ರೂ ಬಂದಿದೆಯಲ್ಲ ನಮ್ಮದು ಅನ್ನೋದೇ ಖುಷಿ. ಅಂದರೆ ನಮ್ಮದು ಅದು ವೀಡಿಯೋ ಓಡಿಲ್ಲ ಇನ್ಸ್ಟಾಗ್ರಾಮಲ್ಲಿ ಅಷ್ಟೊಂದು, ಆದ್ರೂ ಅದನ್ನು ತೆಗೆದಿದ್ದಾರಲ್ಲ ಅಲ್ಲಿಂದ, ಅದೇ ಖುಷಿ. ನನಗಂತೂ ತುಂಬಾ ಖುಷಿ ಆಯಿತು ನೋಡಿದ ತಕ್ಷಣ. ಹಾಗಾಗಿ ಮೊನ್ನೆನೇ ಹಾಕಬೇಕಿತ್ತು, ಬಟ್ ಆಗಲಿಲ್ಲ ನನಗೆ, ವಿಡಿಯೋ ಲೆಂತ್ ಆಗೋಗಿತ್ತು ಮೊನ್ನೆದು ಭಾನುವಾರದ್ದು. ಹಾಗಾಗಿ ಈ ವಿಡಿಯೋದಲ್ಲಿ ಈ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗಂತೂ ತುಂಬಾ ಖುಷಿ ಆಯಿತು. ಇವಾಗಂತೂ ಇದು ತುಂಬಾ ಟ್ರೆಂಡಿಂಗ್ ಆಗ್ಬಿಟ್ಟಿದೆ ಅಲ್ವಾ, ಶೆಡ್ಡಿಗೆ ಹೋಗೋಣ ಬಾ ಅಂತ. ಹಾಗಾಗಿ ನಾವು ಸುಮ್ಮನೆ ಹಂಗೆ ರ್ಯಾಂಡಮಾಗಿ ಸ್ಕೂಲಿಗೆ ಕಳಿಸ್ಬೇಕಾದ್ರೆ ಮಾಡೋಣ ನಾವು ಇದನ್ನು ಅಂದ್ಬಿಟ್ಟು ಮಾಡಿದ್ದಷ್ಟೇ.
ಅದು ಈ ಥರ ಆಗಿದೆ ಅಂತ ನಮಗೆ ನಿಜ ಗೊತ್ತಿರಲಿಲ್ಲ. ಸೊ ತುಂಬ ಖುಷಿ ಆಯಿತು ನೋಡಿ.
Hi hello good morning, welcome back to my YouTube channel Netra Srinivas vlog. ಯಾರೆಲ್ಲ ಇನ್ನು ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತು ಬಂದು ಮಂಡೇ ವ್ಲಾಗ್ ಆದರೆ ನಾನು ಇದ್ರ ಜೊತೆಲಿ ಸ್ಯಾಟರ್ಡೇ ವ್ಲಾಗ್ನು ಆ್ಯಡ್ ಮಾಡ್ತೀನಿ. ಸ್ವಲ್ಪ ಇದೆ ಕ್ಲಿಪ್ಪಿಂಗ್ಸು, ಏನು ಅಂತ ವ್ಲಾಗಲ್ಲಿ ನೋಡಿ ಗೊತ್ತಾಗತ್ತೆ, ಓಕೆನಾ? ಬನ್ನಿ ಇವಾಗ ವ್ಲಾಗ್ ಕಂಟಿನ್ಯೂ ಮಾಡೋಣ. ಇವತ್ತು ಬಂದು ಬೆಳಗ್ಗೆನೇ ಬ್ರೇಕ್ಫಾಸ್ಟು ಇಡ್ಲಿ ಬ್ಯಾಟರ್ ಇತ್ತಲ್ಲ ಮೊನ್ನೆ ಮಾಡಿದ್ದು, ಅದಕ್ಕೇ ದೋಸೆ ಮಾಡಿಬಿಡೋಣ ಅಂತ ಬೆಳಿಗ್ಗೆನೇ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಬಂದು ನಾನು ವೆಜಿಟೇಬಲ್ದು ಸಾಗು ಮಾಡಿದ್ದೀನಿ. ಬಟ್ ರೆಸಿಪಿ ಏನು ಶೇರ್ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ತುಂಬ ಬ್ಯುಸಿ ಇದ್ದೆ ಬೆಳಗ್ಗೆಯಿಂದ. ಹಾಗಾಗಿ ಸೊ ನೋಡ್ತಾ ಇರ್ಬೋದು, ಇವಾಗ ಒಂದು ವಿಷಲ್ ಬರ್ಸಿದ್ದೀನಿ. ತರಕಾರಿ ಸಾಗು ಮಾಡಿದ್ದೀನಿ ದೋಸೆಗೆ. ನನ್ನ ಮಗಳಿಗೆ ತುಂಬಾ ಇಷ್ಟ, ಹಾಗಾಗಿ ಚಟ್ನಿ ಮಾಡಲ ಅಂದರೆ ಬೇಡ ಅಂತಾಳೆ, ಹಾಗಾಗಿ ತರಕಾರಿ ಸಾಗು ಮಾಡಿದೆ. ತರಕಾರಿ ಎಲ್ಲ ಮನೇಲೇ ಇತ್ತು, ಹುರುಳಿಕಾಯಿ, ಕ್ಯಾರೆಟು, ಗೆಡ್ಡೆಕೋಸು, ಮೂರು ತರಕಾರಿನೂ ಹಾಕಿ ಸಾಗುನ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ದೋಸೆ ಹಿಟ್ಟು, ಇದು ಇಡ್ಲಿ ಹಿಟ್ಟಲ್ವ, ಹಾಗಾಗಿ ಇದಕ್ಕೆ ಏನು ಮಾಡಿದ್ದೀನಿ ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣವೇ ಫ್ರಿಜ್ಜಿಂದ ಈಚೆ ಇಟ್ಬಿಡ್ತೀನಿ, ಕೋಲ್ಡ್ ಹೋಗಲಿ ಅಂತ ಹಿಟ್ಟು. ಇದರಲ್ಲಿ ಬಂದು ಯಾಕೆ ತಿರುಗಿಸ್ತಾ ಇದ್ದೀನಿ ಅಂದರೆ, ಇದಕ್ಕೆ ಬಂದು ಒಂದು ಅರ್ಧ ಸ್ಪೂನಷ್ಟು ಶುಗರ್ ಹಾಕಿರ್ತೀನಿ. ಯಾಕಂದರೆ ದೋಸೆ ಕೆಳಗಡೆ ರೆಡ್ಡಿಗೆ ಬರುತ್ತೆ ನೋಡಿ, ಆ ಕಲರ್ ಬರಬೇಕು ಅಂದರೆ ಸಕ್ಕರೆ ಆ್ಯಡ್ ಮಾಡಬೇಕು ನಾವು. ಹಾಗಾಗಿ ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ ಅದರಲ್ಲಿ ತಿರುಗಿಸಿದ್ದೀನಿ, ಕ್ಲೀನಾಗಿ ಮಿಕ್ಸಪ್ ಆಗುತ್ತೆ ಅಂತ. ಇವಾಗ ದೋಸೆನ ಮಾಡ್ಕೊಳ್ಳೋಣ. ಕಬ್ಬಣದ ಹಂಚು ಕಾಯಕ್ಕೆ ಇಟ್ಟಿದ್ದೀನಿ. ನನಗೆ ಈ ನಡುವೆ ಯಾಕೋ ನಾನ್ ಸ್ಟಿಕ್ಕಲ್ಲಿ ಮಾಡೋಕ್ಕೆ ಇಷ್ಟ ಆಗ್ತಾಯಿಲ್ಲ, ಹಾಗಾಗಿ ಕಬ್ಬಣದ ಹಂಚನ್ನು ಬಳಸ್ಕೊಂಡು ಮಾಡ್ತೀನಿ ನಾನು ದೋಸೆನ. ಆಲ್ರೆಡಿ ಕೆಲಸ ಎಲ್ಲ ಮುಗ್ದಿದೆ, ಇದು ಬಂದು ಬ್ರೇಕ್ಫಾಸ್ಟ್ ಅಷ್ಟೇ, ಎಲ್ಲ ಕ್ಲಿಯರ್ ಆಗಿದೆ. ನನ್ನ ಮಗಂಗೆ ಯಾಕೋ ಇವತ್ತು ಏನೂ ಬೇಡವಂತೆ, ಸೆರ್ಲಕ್ಕೂ ಬೇಡ ಅಂದ್ರೆ ನೋಡೋಣ ದೋಸೆ ತಿಂತಾನಂತ. ಸಿಂಕಲ್ಲು ಪಾತ್ರೆ ಎಲ್ಲ ಕ್ಲಿಯರ್ ಮಾಡಿದ್ದೀನಿ. ಬಂದ ನೋಡಿ ದೋಸೆ ಒಯ್ಯೋಕ್ಕೆ <laughs> ಮುದ್ದು. ಯಾಕೋ ಅವ್ನಿಗೆ ಹೆಲ್ತ್ ಸರಿಗಿಲ್ವೋ ಏನೋ ಪಾಪ, ಬೆಳಗ್ಗೆಯಿಂದನೂ ಕಂಫರ್ಟಬಲೇ ಇಲ್ಲ ಅವನಿಗೆ. ಮಗಳಿಗೆ ಫಸ್ಟು ಲಂಚ್ ಬಾಕ್ಸ್ ರೆಡಿ ಮಾಡಬೇಕು, ಹಾಗಾಗಿ ದೋಸೆ ಹಾಕ್ತಾ ಇದ್ದೀನಿ. ರೆಡಿ ಮಾಡ್ಕೊಂಡು ಇವಾಗ ನಮ್ಮ ಯಜಮಾನ್ರು ಸ್ನಾನಕ್ಕೆ ಹೋಗಿದ್ದಾರೆ, ಅವ್ರು ಬರಬೇಕು. ಅವ್ರು ಬಂದಮೇಲೆ ಅವ್ರು ಬಿಸಿ ಬಿಸಿ ಹಾಕ್ಕೊಡೋಣ ಅಂತ. ಚೆಲ್ಲತ್ತೆ ಚಿನ್ನು ಇಟ್ಟು. ಸೊ ಬನ್ನಿ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ಇವತ್ತು ಸೋಮವಾರ ಬೇರೆ ಪೂಜೆ ಮಾಡಬೇಕು. ನಿನ್ನೆ ಮಳ್ಳೆ ಹೂವು ತೊಗೊಂಡೆ, ಅರ್ಧ ಕಟ್ಟಿದ್ದೀನಿ, ಇನ್ನರ್ಧ ಕಟ್ಟೋಕ್ಕೆ ಆಗಲಿಲ್ಲ, ಯಾಕಂದ್ರೆ ಕೈ ಯಾಕೋ ಸಿಕ್ಕಾಪಟ್ಟೆ ಪೇಯ್ನ್ ಬಂದ್ಬಿಡ್ತು. ಹಾಗಾಗಿ ಪೂಜೆ ಮಾಡಬೇಕು. ಫಸ್ಟು ಅವಳಿಗೆಲ್ಲ ಲಂಚ್ ಬಾಕ್ಸ್ ರೆಡಿ ಮಾಡಿಬಿಟ್ಟು ನಮ್ಮ ಮನೆಯವರು ಈ ಹೊರಗೆ ಬಂದ ತಕ್ಷಣ ನಾನು ಸ್ನಾನ ಕೊಟ್ಟೋಗ್ತೀನಿ. ಸೊ ನೋಡ್ತಾ ಇರ್ಬೋದು, ದೋಸೆ ಹಾಕಿದ್ದೀನಿ. ಇದು ಇಡ್ಲಿ ಹಿಟ್ಟು. ಆ್ಯಕ್ಚುಲಿ ದೋಸೆ ಬರುತ್ತೋ ಇಲ್ವೋ ನನಗೂ ಗೊತ್ತಿಲ್ಲ, ಡೌಟು. ನೋಡೋಣ, ಎದ್ರೆ ಗೆದ್ದೆ, ಇಲ್ಲ ಆದರೆ ಅಷ್ಟೇ ನನ್ನ ಕತೆ. ನೋಡ್ತಾ ಇರ್ಬೋದು, ನಾನು ದೋಸೆನ ಎರಡು ಸೈಡು ಬೇಯಿಸ್ತೀನಿ. ಕೆಲವ್ರು ಎರಡು ಸೈಡ್ ಬೇಯಿಸಲ್ಲ, ಒಂದು ಸೈಡ್ ಬೇಯಿಸ್ತಾರೆ. ಬಟ್ ಇಡ್ಲಿ ಹಿಟ್ಟಲ್ಲಿ ಏನು ಗೊತ್ತಾ, ಒಂದು ದೋಸೆ ಮಾಡಿದ್ರೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತು, ನನ್ನ ಪುಣ್ಯ ಇವತ್ತು ಬಂತು ದೋಸೆ. <laughs> ಫಸ್ಟ್ ಕ್ಲಾಸ್ ಆಗಿದೆ. ಓಕೆ, ಸೊ ಫ್ರೆಂಡ್ಸ್, ಮಧ್ಯಾಹ್ನ ಅಡುಗೆ ಮಾಡಿಲ್ಲ, ಅದಕ್ಕೆ ಪಪ್ಸ್ ತಗೊಬಂದು ತಿಂತಾ ಇದ್ದೀವಿ. ಬೋರಿಂಗ್ ಅಡುಗೆ ಮಾಡೋಕೆ ಅದಕ್ಕೆ.
ಯಾರು ಕಚ್ಚಿರೋದು?
ಇವಾಗ ಸ್ವಲ್ಪ ತುಂಬಾನೇ ಮಳೆ ಇರೋದ್ರಿಂದ ಅಡುಗೆ ಮಧ್ಯಾಹ್ನ ಏನು ಮಾಡಿರಲಿಲ್ಲ, ಹಾಗಾಗಿ ಉಪ್ಸಾರು ಮಾಡೋಕ್ಕೆ ರೆಡಿ ಮಾಡ್ಕೊ ನಿಮಗೆ ತೋರ್ಸೋಕೆ ಕೆಳಗೆ ಚಲೋ ಐತೈತಿ. ಉಪ್ಸಾರು ಮಾಡೋಕ್ಕೆ ಇದು ಹೆಸರು ಕಾಳು ಮತ್ತು ಬೇಳೆ ಬೇಯಿಸ್ಕೊಂಡಿದ್ದೀನಿ. ಸೊ ಟೊಮೊಟೊ ಬೇಯಿಸಿದ್ದೀನಿ. ಇವಾಗ ಅದಕ್ಕೆ ಖಾರ ರೆಡಿ ಇದೆ. ಆ್ಯಕ್ಚುಲಿ ನಾನು ಖಾರ ರುಬ್ಬಿಟ್ಕೊಂಡಿರ್ತೀನಿ, ಯಾವಾಗಲೂ ಖಾರ ಇರುತ್ತೆ ಉಪ್ಸಾರು ಖಾರ. ಸೊ ಹಾಕ್ಬಿಟ್ಟು ಮಾಡೋಣ ಅಂತ. ಇವಾಗ ಬೇಳೆ ಎಲ್ಲ ಬೆಂದಿದೆ, ಹೀರೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹೀರೆಕಾಯಿ ಹಾಕೊಳ್ತಾ ಇದ್ದೀನಿ. ವೆದರ್ ಸರಿಗಿಲ್ಲ, ಹಾಗಾಗಿ ಬೇಳೆ ಸಾಂಬಾರು ತಿನ್ನೋಕ್ಕೆ ನನಗೆ ಇಷ್ಟ ಆಗಲ್ಲ ಜಾಸ್ತಿ. ಬಸ್ಸಾರು, ಉಪ್ಸಾರು, ಮಸ್ಸೊಪ್ಪು, ಅದು ಬಿಟ್ಟರೆ ನಾನ್ ವೆಜ್ ಈ ಥರ ಇಷ್ಟ. ಹಾಗಾಗಿ ಇವಾಗ ಉಪ್ಸಾರು ಮಾಡ್ಕೊಳ್ತಾ ಇದ್ದೀನಿ ಒನ್ ಟೈಮ್ಗೆ. ಬಿಸಿ ಬಿಸಿ ಮುದ್ದೆ ಮಾಡಿಕೊಂಡು ಊಟ ಮಾಡಿಬಿಡೋದು. ಮುದ್ದೆ ತಿಂದ್ಮೇಲೆ ಒಂದು ಸ್ವಲ್ಪ ಆದರೂ ರೈಸ್ ತಿನ್ನಲೇಬೇಕು, ಬರೀ ಮುದ್ದೆ ತಿನ್ನಂಗಿಲ್ಲ. ಹಾಗಾಗಿ ಒಂದು ಅರ್ಧ ಗ್ಲಾಸ್ ಅಷ್ಟು ರೈಸ್ ಇಡಬೇಕು, ಇಡ್ತಾ ಇದ್ದೀನಿ. ಸೊ ಟೊಮೊಟೊ ಕಾಳೆಲ್ಲ ಎತ್ಕೊಂಡಿದ್ದೀನಿ, ಇವಾಗ ರುಬ್ಕೊಳ್ಳೋಣ. ಅಷ್ಟರಲ್ಲಿ ಹೀರೆಕಾಯಿ ಬೆಂದ್ಕೊಳ್ಳುತ್ತೆ. ಸೊ ನೋಡ್ತಾ ಇರ್ಬೋದು, ಹೀರೆಕಾಯಿನ ಬೇಯಕ್ಕೆ ಹಾಕಿದ್ದೀನಿ. ಕಾಳೆಲ್ಲ ಬೆಂದ ಮೇಲೆ ಹೀರೆಕಾಯಿ ಹಾಕೊಳ್ಳಿ. ಕುಕ್ಕರಲ್ಲೂ ಕೂಗಿಸ್ಕೋಬೋದು, ಇಲ್ಲ ಅಂತಲ್ಲ, ಆದ್ರೆ ಫುಲ್ಲು ಕಾಳೆಲ್ಲ ತೊಪ್ಪೆ ಥರ ಬೆಂದೋಗುತ್ತೆ, ಪಲ್ಯ ಮಾಡಕ್ ಚೆನ್ನಾಗಿರಲ್ಲ. ಹಾಗಾಗಿ ಕಾಳನ್ನ ಸ್ವಲ್ಪ ತಿನ್ನೋಕೆ ಪಲ್ಯಕ್ಕೆ ಚೆನ್ನಾಗಿರ್ಬೇಕಲ್ವಾ, ಆ ಥರ ಬೇಯಿಸ್ಕೋಬೇಕು. ನಾನು ಉಪ್ಪನ್ನು ಹಾಕಿರಲ್ಲ, ನೀರು ಹಾಕಿ ಕಾಳು ಹಾಕಿ ಉಪ್ಪು ಹಾಕ್ಬಿಟ್ರೆ ಏನಾಗುತ್ತೆ, ಕಾಳು ಬೇಯಲ್ಲ. ಹಾಗಾಗಿ ಕಾಳೆಲ್ಲ ಬೆಂದ ಮೇಲೆ ಇವಾಗ ತರಕಾರಿ ಹಾಕಿದ್ದೀನಲ್ವ ನಾನು ಹೀರೆಕಾಯಿ, ಇದೇ ಜಾಗದಲ್ಲಿ ನೀವು ಸೊಪ್ಪು ಕೂಡ ಹಾಕೋಬೋದು. ಸೊಪ್ಪು ಇಲ್ಲ ತರಕಾರಿ ಏನು ಹಾಕಿರ್ತೀರ ಅದು ಹಾಕಿದಾಗ ಉಪ್ಪು ಹಾಕೊಳ್ಳಿ. ಆವಾಗ ಕಾಳಿಗೆ ಮತ್ತು ಕಾಯಿಗೋ ಸೊಪ್ಪಿಗೋ ಎಲ್ಲದಕ್ಕೂ ಉಪ್ಪು ಹಿಡಿಯುತ್ತೆ. ಪಲ್ಯ ಮಾಡೋಕ್ಕೆ ಪಲ್ಯ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತೇನು ಪಲ್ಯಕ್ಕೆ ನಾವು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಉಪ್ಸಾರು ಕ್ವಿಕ್ಕಾಗಿ ಮಾಡ್ಕೊಂಡ್ಬಿಡ್ಬೋದು, ಆದರೆ ಉಪ್ಸಾರು ಖಾರ ಇರಬೇಕಷ್ಟೇ. ಉಪ್ಸಾರು ಖಾರ ಇದ್ದರೆ ರಿಸ್ಕ್ ಅಂತಲೇ ಅನ್ಸಲ್ಲ, ಕ್ವಿಕ್ಕಾಗಿ ಮಾಡಿಕೊಂಡು ಮುದ್ದೆ ಮಾಡ್ಕೊಂಡ್ಬಿಡ್ಬೋದು. ಸೊ ಬೆಳಿಗ್ಗೆಯಿಂದ ಏನು ಸಾಂಬಾರು ಮಾಡಲಿ ಏನು ಸಾಂಬಾರು ಮಾಡಲಿ ಅಂತ ಫೈನಲಿ ಇವಾಗ ಸಾಂಬಾರಿಗೆ ಇಟ್ಟಿದ್ದೀನಿ. ಇವಾಗ ಹೋಗಿ ತೊಗೊಂಡು ಬಂದೆ ಹೀರೆಕಾಯಿನ. ನನ್ನ ಮಗನ ಬೇರೆ ಸ್ವಲ್ಪ ವೆದರ್ ಕೋಲ್ಡ್ ಇರೋದ್ರಿಂದ ನಾನು ಸ್ವಲ್ಪ ಅನ್ಕಂಫರ್ಟಬಲು, ಹಾಗಾಗಿ ಬೆಳಗ್ಗೆಯಿಂದ ಮೂಡು ಇರಲಿಲ್ಲ ಅಡುಗೆ ಮಾಡೋಕ್ಕೆ. ಬೆಳಗ್ಗೆನೇ ತಿಂಡಿ ತಿಂದುಬಿಟ್ಟು ರೆಸ್ಟ್ ಮಾಡ್ತಾ ಇದ್ದೆ. ನನ್ನ ಮಗಳಿಗೆ ರಿವಿಷನು ನಾಳೆ last exam exam test F A one. ಸುಮ್ಮನಿರಮ್ಮ, ಯಾಕಮ್ಮ ಏನ್ ಚಿನ್ನಿ? ಹಾ ಹಾ ಇಯರ್ಲಿ ಹ್ಮ್ ಹ್ಮ್
ಚಾರ್ಜ್ ಕ್ಯಾಬೇಜ್. ನನಗೆ ಫಸ್ಟ್ ಟೈಮ್ ಅಲ್ಲಿ ಇದ್ರ ತಲೆ ಆಗೋಗುತ್ತೆ.
ಹ್ಮ್ ಏನ್ ಬೇಕು ಚಿನ್ನು?
ಸೊ ಫೋನಿಕ್ಸ್ ಮೇಲೆ ಎಲ್ಲ ಇದಾಗೋಗುತ್ತೆ ನನಗೆ.
ಯಾವ್ದಿದಾ? ಯಾವ್ದು ಇದಾ?
ಆಲ್ರೆಡಿ ಮಿಕ್ಸಿ ಅವ್ರು ಕೇಳೋದು.
ಮತ್ತೆ ಇನ್ನೇನ್ ಬೇಕು? ಅಯ್ಯೋ ಇವನಬ್ಬ, ನನ್ಗೆ ಟೈಮ್ ಆಗಿದೆಲ್ಲ ಅಡ್ಗೆ ಮಾಡ್ಬೇಕು ಹೋಗ. ಅದ್ ಕೊಡು ಇದ್ ಕೊಡು ಅಂತ ತಲೆ ತಿಂತಾನೆ.
ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿಯಾಗಿ ಅಡುಗೆ ಮಾಡ್ಕೊಂಡು ತಿನ್ನೋಣ ಅಂದ್ರೆ ಅದಕ್ಕೂ ನೆಮ್ಮದಿ ಕೊಡಲ್ಲ, ಸಾಕಾಗ್ಬಿಡುತ್ತೆ ಮಕ್ಳಿಗೆ ಐದು ವರ್ಷ ಆಗೋವರೆಗೂ. ಅದು ಕೊಡು ಇದು ಕೊಡು ಅಂತಾರೆ, ಅದು ಕೇಳಿದ್ರೆ ಅದಲ್ಲ, ಇದು ಕೇಳಿದ್ರೆ ಇದಲ್ಲ ಅಂತಾನೆ, ತಲೆ ತಿಂತಾನೆ. ಸೊ ಏನ್ ಮಾತಾಡ್ತಾ ಇದ್ದೆ ನೋಡಿ ಇವ್ರು.
ಮಿಕ್ಸಿ ತಗೊಳ.
ಅವನು ಮಿಕ್ಸಿ ಬೇಕಂತ ಆಟ ಆಡಕ್ಕೆ, ಆಟ ಆಡೋ ಸಾಮಾನು ಏನು ಬೇಡ, ಅಲ್ಲಿ ಒಂದು ಬಂಡಿ ಬಿದ್ದಿದೆ ಅದೆಲ್ಲ ಆಡಲ್ಲ, ಮಿಕ್ಸಿ ಕೊಡು, ಕುಕ್ಕರ್ ಕೊಡು, ಸೌಟ್ ಕೊಡು ಅಂತ ಬರ್ತಾನೆ. ಸೊ ಹಾಗಾಗಿ ಬೆಳಿಗ್ಗೆ ದೋಸೆ ಇಟ್ಟಿತ್ತು, ಅದಕ್ಕೆ ಸಾಗು ಮಾಡಿ ಬ್ರೇಕ್ಫಾಸ್ಟ್ ಮುಗಿಸ್ಬಿಟ್ಟೆ. ಸೊ ಇವಾಗ ಬಿಸಿ ಬಿಸಿಯಾಗಿ ಮುದ್ದೆ ಮಾಡ್ಕೊಂಡು ಊಟ ಮಾಡ್ಬಿಡೋಣ ಬನ್ನಿ. ಸೊ ಕಾಯಿ ಚೆನ್ನಾಗಿ ಬೇಯ್ತಾ ಇದೆ, ಬೇಯ್ಲಿ, ಬೆಂದಿದ ತಕ್ಷಣ ಬಸದ್ಬಿಟ್ರೆ ಆಯಿತು. ಸೊ ಇಲ್ಲಿ ನೋಡ್ಬೋದು ನೀವು, ನಾನು ಬಂದಿಲ್ಲಿ ಬೇಯಿಸಿರೋಂಥ ಟೊಮೊಟೊ ಮತ್ತು ಒಂದೇ ಒಂದು ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ ಅಷ್ಟೇ ಬೇಯಿಸಿರೋ ಕಾಳು. ನಾನು ಫಸ್ಟೆಲ್ಲ ಹಾಕ್ತಾ ಇರಲಿಲ್ಲ, ಬಟ್ ಸ್ವಲ್ಪ ಕಾ ಸಾಂಬಾರು ಟೇಸ್ಟ್ ಬರುತ್ತೆ, ಹಾಗೆ ಥಿಕ್ಕಾಗಿ ಬರುತ್ತೆ. ಹಾಗಾಗಿ ಈ ಥರ ಒಂದು ಸ್ಪೂನಷ್ಟು ಬೇಯಿಸಿರೋಂತಹ ಕಾಳು ಜೊತೆಲಿ ಟೊಮೊಟೊನು ಹಾಕೊಳ್ತೀನಿ. ನಾವು ಕಾಳನ್ನ ಬೇಯಕ್ಕೆ ಹಾಕ್ತೀವಲ್ಲ, ಆವಾಗಲೇ ಟೊಮೆಟೊನ ಹಾಕ್ಕೊಂಡು ಬೇಯಿಸ್ಕೊಂಬಿಡಿ. ಉಪ್ಸಾರು ಖಾರ ಇದ್ದರೆ, ಉಪ್ಸಾರು ಖಾರ ಇಲ್ಲಾಂದರೆ ಆವಾಗಲೇ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಇವಾಗ ಉಪ್ಸಾರು ಖಾರ ಇದೆಯಲ್ಲ, ಇದನ್ನು ಒಂದಿಷ್ಟನ್ನು ಹಾಕಿ ಇದ್ರ ಜೊತೆಯಲ್ಲಿ ಫೈನಾಗಿ ರುಬ್ಬಿಟ್ಟು ಸಾಂಬಾರ್ಗೆ ಹಾಕ್ಬಿಟ್ರೆ ಬೇಕಾದರೆ ಖಾರ ಹಾಕೋಬೋದು, ಬೇಡ ಅಂದರೆ ಹಾಗೆ ಊಟ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಫೈನಾಗಿ ಪೇಸ್ಟ್ ಮಾಡ್ಕೊಬರ್ತೀನಿ, ಆಮೇಲೆ ಸಾರೊಳಗೆ ಹಾಕೋಣ ಅದು ಬಸ್ಕೊಂಡ್ಮೇಲೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಫೈನಾಗಿ ಪೇಸ್ಟ್ ಮಾಡ್ಕೊಬಂದಿದ್ದೀನಿ ಅಂತ. ಇದನ್ನು ಆ ಸಾಂಬಾರೊಳಗೆ ಹಾಕಿದ್ರೆ ಮುಗೀತು, ಉಪ್ಸಾರು ರೆಡಿ. ನೋಡಿ ಕಾಳನ್ನ ಬಸ್ಕೊಂಡಿದ್ದೀನಿ, ಬಸ್ತಿರೋ ನೀರನ್ನ ಇದು ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ನೀರು ಸೋರ್ಕೊಳ್ಳಿ ಅಂತ ಬಿಟ್ಟಿದ್ದೀನಿ. ಬಸ್ತಿರೋ ನೀರ ಇಲ್ಲಿ ಪಾತ್ರೆಗೆ ಹಾಕೊಂಡು ರುಬ್ಬಿದ್ನಲ್ಲ ಆ ಮಸಾಲೆನೂ ಇದ್ರೊಳಗೆ ಹಾಕೊಂಡಿದ್ದೀನಿ, ಉಪ್ಸಾರದು ಖಾರ. ಹೇಗಿದನ್ನು ಒಂದೆರಡು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕು. ಮತ್ತು ಇದಕ್ಕೆ ಬಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಅಲ್ಲಿ ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ನೋಡ್ರಿ. ನೈಟ್ ಹೊತ್ತು ನಾನು ಅಡುಗೆ ಮಾಡೋಕ್ಕೆ ನಿಂತ್ಕೊಂಡ್ರೆ ಹಿಂಗೆ ಒಂದು ಕಡೆ ಮುದ್ದೆ ಮಾಡ್ಕೋತಾ ಇರಬೇಕು, ಒಂದು ಕಡೆ ರೈಸ್ ಕಿಟ್ಕೋಬೇಕು, ಇಲ್ಲೊಂದು ಕಡೆ ಪಲ್ಯ ಮತ್ತು ಇಲ್ಲೊಂದು ಕಡೆ ಸಾರು ಮಾಡ್ಕೋಬೇಕು. ಬೆಳಿಗ್ಗೆನೇ ಮಾಡ್ಕೊಂಬಿಟ್ರೆ ಇಷ್ಟು ರಿಸ್ಕ್ ಇರಲ್ಲ. ಬಟ್ ಇವತ್ತು ಮೂಡ್ ಇರಲಿಲ್ವಲ್ಲ, ಹಾಗಾಗಿ ಇವಾಗ ಮುದ್ದೆಗಿಟ್ಟಿದ್ದೀನಿ ಹಾಗೆ. ಇವಾಗ ರೈಸ್ ಆದ ತಕ್ಷಣ ಮುದ್ದೆ ತಿರುಗ್ಕೊಂಡು ಪಲ್ಯ ಒಗ್ಗರಣೆ ಮಾಡಿಕೊಂಡ್ರೆ ಆಯಿತು ಕೆಲಸ. ಚಳಿ ಇಲ್ಲಿ ಎಲ್ಲರಿಗೂ ಹಾಯ್ ಮಾಡು. ಚಳಿಗೆಲ್ಲ ಬೆಚ್ಚಗೆ ಪ್ಯಾಕ್ ಮಾಡ್ಕೊಂಡಿದ್ದೀನಿ ಅಂತ ಹೇಳು. ಈ ಮಿಕ್ಸಿ ಯಾರು ತಂದಿಟ್ಟಿರೋರು ಮಿಕ್ಸಿ ಆಡ್ಸಕ್ಕೆ? ಬಾ ಇಲ್ಲಿ ಮಿಕ್ಸಿ ಆಡ್ಸು ಬಾ, ಮಿಕ್ಸಿ ಆಡ್ಸು ಬಾ.
ಮಿಕ್ಸಿ ಆನ್ ಮಾಡೋಗೆ,
ಎಂತಕ್ಕೆ ಎತ್ಕೊ ಬಂದಿಕ್ಕಿದ್ಯಾ ಕಿಚನಿಂದ ಇದನ್ನ? ಬಾ ರುಬ್ಬು ಬಾ ಮಿಕ್ಸಿಲಿ.
ಮಿಕ್ಸಿ ಆನ್ ಮಾಡೋಗೆ.
ಮೆಂತ್ಯ ಸೊಪ್ಪು ಬಿಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಮಗಳಿಗೆ ನಾಳೆ ಮೆಂತ್ಯ ಬಾತ್ ಬೇಕಂತೆ, ಹಾಗಾಗಿ ಇವಾಗ ನನ್ನ ಮಗ ಮಿಕ್ಸಿನ ಗರ್ರ ಅನ್ನಿಸ್ತಾನೆ ನೋಡಿ. ಬೆಳಿಗ್ಗೆಯಿಂದ ಆಫ್ ಆಗೋಗಿತ್ತು ಮಿಷಿನು, ಹುಷಾರಿಲ್ಲದೆ ಇವಾಗ ಒಂಚೂರು ಚಿಗುರ್ಕೊಂಡೈತಲ್ಲ, ಅದಕ್ಕೆ ಮಿಕ್ಸಿ ಆಗ್ತೈತೆ ನೋಡ್ರಿ. ಒಬ್ಬ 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 ಹಾಂ, ಆನ್ ಮಾಡ, ಸೌಂಡ್ ಕೊಡ, ಡ್ರನ್ನ ಮಾಡ. ಸೌಂಡ್ ಮಾಡಲ್ವಂತವನು, ಬೇಡವಂತ. ಸೊ ಫ್ರೆಂಡ್ಸ್, ಇವಾಗ ಊಟ ರೆಡಿಯಾಗಿದೆ. ರಾಗಿ ಮುದ್ದೆ, ಉಪ್ಸಾರು ಬೊಂಬಾಟಾಗಿರುತ್ತೆ. ಉಪ್ಪಿನಕಾಯಿ ಕಾಂಬಿನೇಷನ್ ನನಗೆ ತುಂಬಾ ಇಷ್ಟ ಆಗುತ್ತೆ, ಹಾಗಾಗಿ ಉಪ್ಪಿನಕಾಯಿ ಕಾಂಬಿನೇಷನ್ ಹಾಕೊಂಡಿದ್ದೀನಿ. ಬನ್ನಿ ಬಿಸಿ ಬಿಸಿ ಊಟ ಮಾಡೋಣ. ಚಳಿಗೆ ವೆದರ್ಗೆ ತುಂಬ ಚೆನ್ನಾಗಿರುತ್ತೆ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಿಗೋಣ ಮುಂದಿನ ವ್ಲಾಗಲ್ಲಿ.